ಬಿಹಾರ ಮೂಲದ ಕೂಲಿ ಕಾರ್ಮಿಕ ಆತ್ಮಹತ್ಯೆಗೆ ಶರಣು. ಬಿಹಾರ ಮೂಲದ ಕೂಲಿ ಕಾರ್ಮಿಕ ನೇಣು ಬಿಗಿದ ಸ್ಥಿತಿಯಲ್ಲಿ ಆತ್ಮಹತ್ಯೆಗೆ ಶರಣಾದ ಘಟನೆ ಮೂಡಿಗೆರೆ ಪಟ್ಟಣದ ಆದರ್ಶ ನಗರದಲ್ಲಿ ಬುಧವಾರ ಬೆಳಗ್ಗೆ ಸಂಭವಿಸಿದೆ. ಬಿಹಾರ ಮೂಲದ ಗುಡ್ಡಕುಮಾರ್ ನೇಣಿಗೆ ಶರಣಾದ ವ್ಯಕ್ತಿಯಾಗಿದ್ದಾರೆ. ಗುಡ್ಡು ಕುಮಾರ್ ಸೇರಿದಂತೆ ಬಿಹಾರ ಮೂಲದ ಐವರು ಕೂಲಿ ಕಾರ್ಮಿಕರು ಕಳೆದ ಎರಡು ತಿಂಗಳಿಂದ ಪಟ್ಟಣದ ಆದರ್ಶ ನಗರದಲ್ಲಿರುವ ಕಾಫಿ ಉದ್ಯಮಿಯೋರ್ವರ ಮನೆ ಕೆಳಗಿರುವ ಶೆಡ್ ಒಂದರಲ್ಲಿ ವಾಸವಾಗಿದ್ದರು. ಕಳೆದ ಇಪ್ಪತ್ತು ದಿನದ ಹಿಂದೆ ಗುಡ್ಡು ಅವರು ಜೊತೆಯಲ್ಲಿದ್ದ ಕಾರ್ಮಿಕರು ಬೇರೆಡೆಗೆ ಕೆಲಸದ ನಿಮಿತ್ತ ತೆರಳಿದ್ರು. ನಂತರ ಗುಡ್ಡು ಅವರು ಒಬ್ಬರೇ ಮನೆಯಲ್ಲಿ ವಾಸವಾಗಿದ್ದರು. ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಗುಡ್ಡು ಅವರ ಸ್ನೇಹಿತನೋರ್ವ ಕಾಫಿ ಲೋಡಿಂಗ್ ಕೆಲಸಕ್ಕೆ ಬರುವಂತೆ ಮೊಬೈಲ್ ಕರೆ ಮಾಡಿ ತಿಳಿಸಿದ್ದಾರೆ. ಬರುತ್ತೇನೆಂದು ಉತ್ತರಿಸಿದ ಗುಡ್ಡು ಅವರು ಕೆಲಸಕ್ಕೆ ಹೋಗಿರಲಿಲ್ಲ. ನಂತರ ಸ್ನೇಹಿತ ಎಷ್ಟೇ ಕರೆ ಮಾಡಿದ್ರೂ ಗುಡ್ಡು ಕರೆ ಸ್ವೀಕರಿಸಿಲ್ಲ. ಹಾಗಾಗಿ ಗುಡ್ಡು ಅವರನ್ನ ಕರೆದೊಯ್ಯಲು ಸ್ನೇಹಿತ ಮನೆಗೆ ಬಂದು ನೋಡಿದಾಗ ಗುಡ್ಡು ನೇಣಿಗೆ ಶರಣಾದ ಸ್ಥಿತಿಯಲ್ಲಿರುವುದು ಕಂಡುಬಂದಿದೆ. ಕೂಡಲೇ ಮನೆ ಮಾಲೀಕರಿಗೆ ಮಾಹಿತಿ ತಿಳಿಸಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ, ಘಟನೆ ಕುರಿತು ಪ್ರಕರಣವನ್ನ ದಾಖಲಿಸಿದ್ದಾರೆ. ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಹೆಚ್ಚಾಗಿ ಆನ್ಲೈನ್ ಗೇಮ್ನಲ್ಲಿ ತೊಡಗಿರುತ್ತಿದ್ದಾರೆಂದು ಹೇಳಲಾಗುತ್ತಿದೆ. ಮೃತ ಗುಡ್ಡು ಕುಮಾರ್ ಪತ್ನಿ, ಇಬ್ಬರು ಪುತ್ರ, ಓರ್ವ ಪುತ್ರರನ್ನ ಅಗಲಿದ್ದಾರೆ. Bureau reporter Prakash Bakki, N K S T V four, Mudigere.